ನಮಸ್ತೆ, Akshatha K YouTube ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಬಾಳೆ ದಿಂಡಿನ ದೋಸೆ ಮಾಡ್ತಾ ಇದ್ದೇನೆ. ಬಾಳೆ ದಿಂಡು ಮತ್ತು ಅಕ್ಕಿಯನ್ನು ಉಪಯೋಗಿಸಿ ದೋಸೆಯನ್ನು ಮಾಡೋದು. ಇಲ್ಲಿ ನಾನು 2 ಗ್ಲಾಸ್ನಷ್ಟು ಬೆಳ್ತಿಗೆ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. 200 ಗ್ರಾಮ್ಸ್ನಷ್ಟು ಬಾಳೆ ದಿಂಡನ್ನು ತೆಗೆದುಕೊಳ್ತೀನಿ. ಬಾಳೆ ದಿಂಡಿನಲ್ಲಿ ಫೈಬರ್ನ ಅಂಶ ಅಧಿಕವಾಗಿದೆ. ದೋಸೆ ಎಷ್ಟು ಚೆನ್ನಾಗಿ ಬರ್ತದೆ ಅಂದರೆ ಬಾಳೆ ದಿಂಡು ಹಾಕಿದ್ದೀರಿ ಅಂತಲೇ ಗೊತ್ತಾಗೋದಿಲ್ಲ. ಸಪೋಸ್ ನಿಮಗೆ ಬಾಳೆ ದಿಂಡಿನ ಜ್ಯೂಸ್ ಎಲ್ಲ ಕುಡಿಲಿಕ್ಕೆ ಕಷ್ಟ ಆಗ್ತದೆ, ಆಗುದಿಲ್ಲ ಅಂತಂದರೆ ದೋಸೆ ಥರ ಮಾಡಿನೂ ತಿನ್ನಬಹುದು, ಬಹಳ ರುಚಿಯಾಗಿರ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಬಾಳೆ ದಿಂಡು ತೆಗೆದುಕೊಂಡಿದ್ದೇನೆ. ಬಾಳೆ ದಿಂಡಿನಿಂದ ದೋಸೆ ಮಾಡ್ತಾ ಇದ್ದೇನೆ. ಇಲ್ಲಿ ಬಾಳೆ ದಿಂಡನ್ನು ಈ ಥರ ರೌಂಡಾಗಿ ಕಟ್ ಮಾಡಿಕೊಳ್ಬೇಕು. ನೂಲು ಏನಾದರೂ ಇದ್ದರೆ ತೆಕ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಮಾಡಿ ಇಟ್ಟ ಆಗಿದೆ. ಆಮೇಲೆ ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಚಿಕ್ಕದಾಗಿ ಕಟ್ ಮಾಡಿಕೊಳ್ಳೋ ಉದ್ದೇಶ ಎಂದರೆ ಮತ್ತೆ ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಳ್ಬೇಕು ದೋಸೆಗೆ. ಅದಕ್ಕೋಸ್ಕರ ಕಟ್ ಮಾಡಿದ ತಕ್ಷಣವೇ ನೀರಿಗೆ ಹಾಕ್ಕೊಳ್ಬೇಕು. ನಾನು ಅಕ್ಕಿ ಹಿಟ್ಟನ್ನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಳ್ಳುವಂಥದ್ದು. ಈಗ ಈ ಬಾಳೆ ದಿಂಡಿನ ತುಂಡುಗಳನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೇನೆ. ನೀವು ಬಾಳೆ ದಿಂಡಿನಲ್ಲಿ ಏನೆಲ್ಲ ರೆಸಿಪೀಸ್ ಮಾಡ್ತೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ಬಾಳೆ ದಿಂಡಿನ ತುಂಡಿಗೆ ಸ್ವಲ್ಪ ನೀರು ಹಾಕಬೇಕು ರುಬ್ಬುವಾಗ. ನಾನು ಮೊದಲೇ ಅಕ್ಕಿ ಹಿಟ್ಟು 2 ಗ್ಲಾಸ್ನಷ್ಟು ಅಕ್ಕಿಯನ್ನು ನೀರಿನಲ್ಲಿ ನೆನೆಸಿ ರುಬ್ಬಿ ಇಟ್ಕೊಂಡಿದ್ದೆ ಅಕ್ಕಿ ಹಿಟ್ಟು. ಇದಕ್ಕೆ ಈ ರುಬ್ಬಿದ ಬಾಳೆ ದಿಂಡನ್ನು ಹಾಕ್ಕೊಳ್ತಾ ಇದ್ದೇನೆ.
ಒಂದು ನೀವು ಗಮನಿಸಬೇಕಾದ ಅಂಶ ಎಂದರೆ, ಬೆಳ್ತಿಗೆ ಅಕ್ಕಿಯನ್ನು ರುಬ್ಬಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ಬೇಕಾದ ದೋಸೆ ಮಾಡ್ಕೊಳ್ಬಹುದು. ಸ್ವಲ್ಪ ಗಟ್ಟಿಯಾಗಿ ರುಬ್ಬಿ ಇಟ್ಕೊಳ್ಳೋದು. ಮತ್ತೆ ನೀರು ಸೇರಿಸಿ ಬೇಕಿದ್ದರೆ ನೀರು ದೋಸೆನೂ ಮಾಡ್ಕೊಳ್ಬಹುದು, ತರಕಾರಿ ಸೇರಿಸಿ ತರಕಾರಿ ದೋಸೆನೂ ಮಾಡ್ಕೊಳ್ಬಹುದು. ಈ ಥರ ಬಾಳೆ ದಿಂಡನ್ನು ಸೇರಿಸಿ ಬಾಳೆ ದಿಂಡು ದೋಸೆನೂ ಮಾಡ್ಕೊಳ್ಬಹುದು. ಸುಲಭವಾಗ್ತದೆ. ನಾನು ಅಕ್ಕಿಯನ್ನು ಗ್ರೈಂಡರಲ್ಲಿ ರುಬ್ಕೊಂಡಿದ್ದೆ, ನೀವು ಬೇಕಿದ್ದರೆ ಮಿಕ್ಸಿಯಲ್ಲೂ ರುಬ್ಕೊಳ್ಬಹುದು. ಈ ಬಾಳೆ ದಿಂಡು ಏನು ರುಬ್ಕೊಂಡಿರ್ತೀರಾ ಅದೇ ನೀರಿನಲ್ಲೂ ಬೇಕಿದ್ದರೂ ಅಕ್ಕಿಯನ್ನು ರುಬ್ಕೊಳ್ಬೋದು. ಈ ಥರ ಬಂದಿದೆ ನೋಡಿ ಹಿಟ್ಟು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಉಪ್ಪನ್ನು ಮೊದಲೇ ಸೇರಿಸಿದ್ದೆ ಅಕ್ಕಿ ಹಿಟ್ಟಿಗೆ, ಹಾಗೆ ಸ್ವಲ್ಪ ಹಾಕ್ಕೊಂಡೆ. ನೀವು ಇದನ್ನು ಹಿಟ್ಟನ್ನು ತುಂಬ ನೀರು ಮಾಡಿದರೆ ನೀರು ದೋಸೆ ಥರನೂ ಹಾಕ್ಕೊಳ್ಬೋದು, ದೋಸೆ ಥರನೂ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ತವಾ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ತವಾ ಕಾಯಲಿ. ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ದೋಸೆಗೆ ತುಪ್ಪವನ್ನು ಹಾಕೊಳ್ತಾ ಇದ್ದೇನೆ. ದೋಸೆ ಬಹಳ ಚೆನ್ನಾಗಿ ಬರ್ತದೆ. ಬಾಳೆ ದಿಂಡಿನಲ್ಲಿ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ನೋಡಿ ಎಷ್ಟು ಇವಾಗ ನೀಟಾಗಿ ಏಳ್ತಾ ಇದೆ ದೋಸೆ. ಕೌಚಿ ಹಾಕ್ತಾ ಇದ್ದೇನೆ. ನೀವು ಇದೇ ಥರ ದೋಸೆಯನ್ನು ಮಾಡಿ ನೋಡಿ, ಹೇಗೆ ಬಂದಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಫ್ರೆಂಡ್ಸ್, ದೋಸೆ ರೆಡಿಯಾಗಿದೆ.
ಈ ಬಾಳೆ ದಿಂಡಿನ ದೋಸೆಯನ್ನು ತಪ್ಪದೇ ಟ್ರೈ ಮಾಡಿ. ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮತ್ತು ಎಲ್ಲರಿಗೂ ಶುಭ ದಿನ.